ಓಕೆ ನಾನು ನಿಮ್ಮ ದೂತ ಸಮೀರ್ ರೆಡ್ಡಿ ಮಾತಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟ್ ನನ್ ಸಿಚುವೇಶನ್ ತುಂಬಾ ಆಗಿದೆ ಅಂತಾನೆ ಅನ್ಕೊಳ್ಳಿ ಯಾಕಂತಂದ್ರೆ ನನ್ ಮೇಲೆ ಈಗ ಆಲ್ರೆಡಿ ಪೊಲೀಸ್ ನೋಟಿಸ್ ಬಂದಿದೆ ಸುಮಾರು ಹತ್ತು ಮುಕ್ಕಾಲಿಗೆ ಪೊಲೀಸ್ ಅವ್ರು ಬಂದು ನೋಟಿಸ್ ಕೊಟ್ಟು ಹೋಗಿದ್ದಾರೆ ನನ್ಗೇನ್ ಭಯ ಇಲ್ಲ ಗುರು ಕಾನೂನು ಪರವಾಗಿ ನನ್ಗೆ ಈಗ ಈಗ ಜಸ್ಟ್ ಒಂದು ಫ್ಯೂ ಮಿನಿಟ್ಸ್ ಫ್ಯೂ ಅವರ್ಸ್ ಟೈಮ್ ಬಂದು ಕೊಟ್ಟು ಹೋಗಿದ್ದಾರೆ ಅಂಡ್ ನನ್ಗೇನ್ ಭಯ ಇಲ್ಲ ನನ್ನ ಹತ್ರ ಎಲ್ಲಾ ಸಾಕ್ಷಿ ಇದೆ ನಾನು ಏನ್ ವಿಡಿಯೋ ಮಾಡಿದ್ದೀನಿ ಯಾವ್ಯಾವ ಕೇಸ್ ಬಗ್ಗೆ ಎಲ್ಲ ಮಾತಾಡಿದ್ದೀನಿ ಪ್ರತಿಯೊಂದಕ್ಕೂ ನನ್ನ ಹತ್ರ ಸಾಕ್ಷಿ ಇದೆ ನಾನು ವಿಡಿಯೋದಲ್ಲಿ ಒಂದನ್ನು ಅಷ್ಟು ಕ್ಲಿಯರ್ ಆಗಿ ತೋರಿಸಿ ತೋರ್ಸಕ್ಕಾಗಿಲ್ಲ ಬಟ್ ಕಾನೂನು ಮುಂದೆ ನಾನು ಪ್ರತಿಯೊಂದನ್ನು ಇಡ್ಲಿಕ್ಕೆ ರೆಡಿ ಆಗಿದ್ದೀನಿ ನನಗೆ ಕಾನೂನ ಮೇಲೆ ತುಂಬಾ ಗೌರವ ಇದೆ ತೊಂದರೆ ಇಲ್ಲ ಅದ್ರ ಬಗ್ಗೆ ಅಂಡ್ ತೊಂದರೆ ಎಲ್ಲಾಗ್ತಿದೆ ಅಂತಂದ್ರೆ ಈಗ ನಾನು ಬೀಯಿಂಗ್ ಎ ಮುಸ್ಲಿಂ ಗೈ ಈ ಒಂದು ವಿಷಯದ ಬಗ್ಗೆ ಮಾತಾಡಿದ್ರೆ ತಪ್ಪಾಗ್ಬಿಡಿದೆ ಅನ್ನೋದ್ ರೀತಿ ಆ ತರ ಪೋರ್ಟ್ರೇಟ್ ಮಾಡ್ತಿದ್ದಾರೆ ನೀನು ಹಿಂದೂ ದೇವಸ್ಥಾನನ ಅವಮಾನ ಮಾಡ್ಬಿಟ್ಟೆ ಹಿಂದೂ ಹುಡುಗಿ ಬಗ್ಗೆ ನಿಮ್ಗೆ ಆಗ್ಬೇಕು ನಿಮ್ ಸಮಾಜದ ನೀನ್ ನೋಡ್ಕೋ ಗುರು ಹಿಂದೂ ಮುಸ್ಲಿಂ ಅನ್ನೋದು ಬಿಡು ಈಗ ನ್ಯಾಯದ ಬಗ್ಗೆ ಮಾತಾಡೋಣ ಹಿಂದೂ ಹುಡುಗಿ ಆಗಿದ್ರೇನು ಮುಸ್ಲಿಂ ಹುಡುಗಿ ಆಗಿದ್ರೇನು ಅನ್ಯಾಯ ಆಗಿದೆ ತಾನೆ ಅನ್ಯಾಯದ ವಿರುದ್ಧ ಧ್ವನಿ ಅಂತದೇ ಧರ್ಮ ಅಂಡ್ ಅದನ್ನೇ ನಾನ್ ಪಾಲಿಸ್ತಾ ಬಂದಿರೋದು ಅಂಡ್ ಏನದು ಟ್ರೋಲ್ ಪೇಜರ್ಸ್ ನೀವು ಅರ್ಕೊಂಡಿದಿರಲ್ಲ ಇವ್ನು ಹಿಂದೂ ವಿರೋಧಿ ಇವ್ನ ಹಿಂದೂ ವಿರೋಧಿ ಮುಸ್ಲಿಂ ಬರೀ ಹಿಂದೂ ಅಗೇನ್ಸ್ಟ್ ಏ ಮಾಡ್ತಿರ್ತಾನೆ ಆ ವಿಡಿಯೋಸ್ ಅದಿದಂತ ಅವ್ರಿಗೆಲ್ಲ ಒಂದೇ ಮಾತು ಹೇಳ್ತೀನಿ ಸಮೀರ್ ಡಿ ಅಂತ ನನ್ನ ಇನ್ನೊಂದು ಇನ್ನೊಂದು ಚಾನಲ್ ಇದೆ ಅರೌಂಡ್ ಟೂ ಸೆವೆಂಟಿ ಕೆ ಸಬ್ಸ್ಕ್ರೈಬರ್ಸ್ ಇದಾರೆ ಅಲ್ಲಿ ಅಲ್ಲಿ ನಾಟ್ ಸೋ ನಾರ್ಮಲ್ ಅಂತ ಹೇಳ್ಬಿಟ್ಟು ನಾನು ಒಂದು ಸೀರೀಸ್ ಸ್ಟಾರ್ಟ್ ಮಾಡಿದ್ದೆ ಅದರಲ್ಲಿ ಫಸ್ಟ್ ವಿಡಿಯೋ ನಾನು ಹೋಗಿ ಮಾಡಿದ್ದೆ ತುಮಕೂರಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಬೆಟ್ಟದ್ದಾರೆ ಅಲ್ಲಿ ಹೋಗಿ ಸಿದ್ದೇಶ್ವರ ಸ್ವಾಮಿ ಮುಂದೆ ಕೈ ಜೋಡಿಸಿದ್ದು ಈ ಒಂದು ಮುಸ್ಲಿಂ ಹೊಗಾನೆ ಅದಾದ್ಮೇಲೆ ತುಮಕೂರಲ್ಲಿರುವಂತಹ ಸಿದ್ದರ್ ಬೆಟ್ಟಕ್ಕೆ ಹೋಗಿ ಅಲ್ಲಿರುವಂತಹ ಸಿದ್ದೇಶ್ವರ ಸ್ವಾಮಿ ಮುಂದೆನು ಕೈ ಕೈ ಜೋಡಿಸಿ ಪ್ರಾರ್ಥನೆ ಮಾಡಿದ್ದು ಈ ನಿಮ್ಮ ಮುಸ್ಲಿಂ ಹುಡುಗಾನೆ ಅಶ್ವತ್ಥಾಮ ಬಗ್ಗೆ ಮಹಾಭಾರತದ ಕಥೆಗಳ ಬಗ್ಗೆ ವಿಡಿಯೋ ಮಾಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಬಾರ್ಬರೇಕು ಅಶ್ವತ್ಥಾಮದಲ್ಲಿದ್ದಂತಹ ಇನ್ಫೇಮಸ್ ಕ್ಯಾರೆಕ್ಟರ್ ಅವ್ರ ಬಗ್ಗೆನೂ ನಮ್ ಕನ್ನಡಿಗರಿಗೆ ತಿಳಿಸಿಕೊಂಡಿದ್ದು ಈ ಒಂದು ಮುಸ್ಲಿಂ ಹುಡುಗಾನೆ ಸೊ ಇಲ್ಲಿ ಜಾತಿ ಧರ್ಮ ಅನ್ನೋದು ಬೇಡ ಆಯ್ತಾ ಅಶ್ವಥ್ರೆ ಎಲ್ಲ ಅಲ್ಲಿ ವಿಡಿಯೋ ನೋಡಿದ್ರೆ ನನ್ ಇಂಥ ಡೀಟೇಲ್ ಬಿಟ್ಟಿಲ್ಲ ಅಂತೇನಿಲ್ಲ ಸರ್ ಎಲ್ಲಾದ್ರೂ ಮಹಾಭಾರತದ ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರ ಪರವಾಗಿ ಹೋರಾಡಿದರು ದ್ರೋಣಾಚಾರ್ಯರ ಮಗ ಸೊ ನೋಡಿ ನಾನು ಹಿಂದೂ ವಿರೋಧಿ ಅಂತ ಖಂಡಿತ ಅಲ್ಲ ಹಿಂದೂ ವಿರೋಧಿ ಆಗಿದ್ರೆ ಒಂದು ಹಿಂದೂ ಹುಡುಗಿ ಜೊತೆ ಆಗಿರುವಂತಹ ಅನ್ಯಾಯದ ಬಗ್ಗೆ ನಾನ್ ಯಾಕೆ ಗುರು ಧ್ವನಿ ಅಂತೇನೆ ನ್ಯಾಯದ ಬಗ್ಗೆ ಮಾತಾಡೋಣ ಅಷ್ಟೇ ಅದೇ ನಮ್ಮ ಧರ್ಮ ಅಂಡ್ ಕೇಸ್ ಡೀಟೇಲ್ಸ್ ಎಲ್ಲ ಈಗ ಗಿರೀಶ್ ಸರ್ ನಿಮ್ಗೆ ಹೇಳ್ತಾರೆ ನನ್ನ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ಏನು ಅಂತ ಗಿರೀಶ್ ಸರ್ ನಿಮ್ಗೆ ಅಪ್ಡೇಟ್ ಕೊಡ್ತಾರೆ ಬಟ್ ಅದಕ್ಕೂ ಮುಂಚೆ ಐ ರಿಯಲಿ ವಾಂಟ್ ಟು ಥ್ಯಾಂಕ್ ಯು ಟೀಮ್ ತಿಂ ಯಾಕಂದ್ರೆ ನಾನು ಅಟ್ ಒನ್ ಪಾಯಿಂಟ್ ನಾನು ಕಂಪ್ಲೀಟ್ ಬ್ರೇಕ್ ಆಗ್ಬಿಟ್ಟಿದೆ ಲೈಕ್ ಏನ್ ಗುರು ನಂಗೆ ತಪ್ಪು ಮಾಡ್ಬಿಟ್ಟು ನಂಗೆ ನಿಜ ಕಣ್ಣೀರ್ ಅಂತ ಬಾಕಿ ಇತ್ತು ಅಂತ ಟೈಮಲ್ಲಿ ತಿಮ್ ರೊಟ್ಟಿ ಆಗಿರ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರು ಸೌಜನ್ಯ ಶಕ್ತಿ ಇವರೆಲ್ಲರೂ ನನಗೆ ಸಪೋರ್ಟ್ ಕೊಟ್ಟು ಇವಾಗ ತುಂಬಾ ಧೈರ್ಯ ಕೊಟ್ಟಿದ್ದಾರೆ ಇದ್ರ ಬಗ್ಗೆ ಧ್ವನಿ ಎತ್ತಲಿಕ್ಕೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಸೊ ಇವ್ರೆಲ್ರಿಗೂ ನಾನು ಚಳುವಳಿ ಆಗಿರ್ತೇನೆ ಮುಂದೆ ಸೀರಿ ಎಂತ ಕೋನ್ಸಿಡೆನ್ಸ್ ನೋಡಿ ಮನೆ ಗಿರೀಶ್ ಸರ್ ನಮ್ ಮನೆಗ್ ಬಂದ್ರು ನಾನು ಹೇಳ್ದೆ ಸರ್ ನನ್ ಕೈಲಿ ಆಗ್ತಿಲ್ಲ ನನ್ಗೆ ಹೆಡ್ ಕಾಲ್ಸ್ ಬರ್ತಿದಾವೆ ನೀವು ಪ್ಲೀಸ್ ಬನ್ನಿ ನಮ್ ಮನೆಗೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಲೊಕೇಶನ್ ಕಳಿಸಿ ಇವರು ಬಂದ್ರು ಅಂತ ನೀರು ಕುಳಿತಾ ಒಂದ್ ಟೆನ್ ಮಿನಿಟ್ಸ್ ಮಾತಾಡ್ತಾ ಕೂತಿದ್ವಿ ತಗ ಅಷ್ಟಲ್ಲೇ ಡೋರ್ ಓಪನ್ ಮಾಡಿದ್ದ ಬ್ಯಾಂಗ್ ಅಂತ ಪೊಲೀಸ್ ಅವ್ರ ಮನೆ ಒಳಗಡೆ ಎಂಟ್ರಿ ಏನು ಏನು ಅಂದ್ರೆ ಏನ್ ಏನು ಹೇಳ್ತಾನೆ ಇಲ್ಲ ಎದ್ ಬಂದ್ರು ಅಂತ ಹೇಳ್ತಾನೆ ಇಲ್ಲ ಆಮೇಲೆ ಗಿರೀಶ್ ಸರ್ ಅವ್ರ ಜೊತೆ ಮಾತಾಡಿದ್ರು ಲೀಗಲ್ ಆಗಿ ಅವ್ರೇನ್ ಮಾತಾಡಿದಾರೆ ಅಂತ ಅವರು ಹೇಳ್ತಾರೆ ಕೇಳಿ ಇವತ್ತು ಏನಾಗ್ತಾ ಇದೆ ಸಮೀರ್ ಮಾತಾಡಬೇಕಾದ್ರೆ ಯಾರದೇ ಒಬ್ರು ಹೆಸರು ತಗೊಂಡು ಮಾತಾಡ್ಲಿಲ್ಲ ಮಾತಾಡಿದ್ದೆಲ್ಲವನ್ನೂ ಕೂಡ ಆಧಾರ ಇಟ್ಕೊಂಡೇನೆ ಸಮೀರು ಮಾತಾಡಿದ್ದು ಅದು ಯಾರ ಬಗ್ಗೆ ಏನೋ ದೇವರ ಬಗ್ಗೆ ಮಾತಾಡಿದ್ನ ಅಥವಾ ಮಸೀದಿಯ ಬಗ್ಗೆ ವಿವಾದ ಹುಟ್ಟಾಕಿ ದೇವಸ್ಥಾನದ ಬಗ್ಗೆ ವಿವಾದ ಹುಟ್ಟಾಕಿ ಮಾತಾಡಿದ್ನ ಇಲ್ಲ ಸೌಜನ್ಯ ಅನ್ನೋದು ನಮ್ಮ ಎಲ್ಲರ ಮನೆ ಮಗಳವಳು ಯಾವ ರೀತಿ ನಿರ್ಭಯ ಮತ್ತು ಈ ಅತ್ಯಾಚಾರದ ಪ್ರಕರಣದಲ್ಲಿ ಒಳಗಾಗ್ತಾರೆ ಅವರೆಲ್ಲರೂ ಕೂಡ ನಾವು ನಮ್ಮ ಮಗಳಂತ ತಿಳ್ಕೊಳ್ತೀವಿ ಆದ್ರೆ ಯಾರು ಹಿಂದೂ ಮುಸ್ಲಿಂ ಅಂತ ಹೇಳಿ ವಿನಾಕಾರಣ ಒಂದ ಹುಟ್ಟಾಗ್ತಾ ಇದ್ರಲ್ಲ ಅವ್ರಿಗೆ ಅವ್ರು ಮಾಡಿನೇ ಇಲ್ಲ ಅಂತ ಹೇಳಿದ್ರೆ ಇದೆಲ್ಲ ಯಾಕೆ ಮಾಡ್ಬೇಕು ಆನಂತರ ಸಂತೋಷ ಎಷ್ಟು ದೊಡ್ಡವನೇನಾ ಸಮಾಜದಲ್ಲಿ ಕಲಾ ಹುಟ್ಟು ಒಂದ್ ವೇಳೆ ಸಂತೋಷ ರಾವ್ ಅಂತ ಹೇಳ್ತಾರೆ ರಾವ್ನೇ ಮಾಡಿದ್ರೆ ಸಮಾಜದಲ್ಲಿ ಅವನ ಅಷ್ಟೊಂದು ದೊಡ್ಡ ಇಲ್ಲಿ ನೆನಪು ಪೂರ್ತಿಯಾಗಿ ಒಂದಿಷ್ಟು ಜನ ಕರೆಸಿ ಏನೇನೋ ಮಾಡಿಸಿ ಟ್ರೋಲ್ ಮಾಡಿಸುವಂತ ದೊಡ್ಡವನ ಇದನ್ನ ಜನರು ಅರ್ಥ ಮಾಡ್ಕೋಬೇಕು ನಾನು ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ಸೌಜನ್ಯಳನ್ನ ನಿಮ್ಮ ಮನೆ ಮಗಳಂತ ತಿಳ್ಕೊಳ್ಳಿ ನಾವು ಅದೇ ರೀತಿ ತಿಳ್ಕೊಂಡಿದ್ದೆ ಆನಂತರ ನಮ್ಮ ಅಕ್ಕನೋ ತಂಗಿನೋ ಏನಂತ ಏನಾದರೂ ನೀವು ತಿಳ್ಕೊಳ್ಳಿ ಸೌಜನ್ಯಳಂತೆ ಅನೇಕ ಹೆಣ್ಮಕ್ಳು ಅಲ್ಲಿ ಜೀವ ಕತ್ತಿದ್ದಾರೆ ಅತ್ಯಾಚಾರದಿಂದ ಕೊಲೆ ಆಗಿದ್ದಾರೆ ಆ ನಂತರ ಇವತ್ತಿಗೂ ಕೂಡ ನಮ್ಮ ದೇಶದಲ್ಲಿ ಪ್ರತಿ ಇಪ್ಪತ್ತೇಳು ನಿಮಿಷಕ್ಕೆ ಒಂದು ಅತ್ಯಾಚಾರ ಆಗ್ತಾ ಇದೆ ಆ ಒಂದು ಲಿಸ್ಟಲ್ಲಿ ನಮ್ಮ ಮನೆ ಹೆಣ್ಮಕ್ಳು ಆ ಇಪ್ಪತ್ತೇಳು ಕ್ಯೂನಲ್ಲಿ ನಮ್ಮ ಮನೆ ಹೆಣ್ಮಕ್ಳು ನಿಂತ್ಕೋಬಾರ್ದು ಒಂದು ಇವ್ ಟೀಸಿಂಗ್ ಆಗಿ ಮೊನ್ನೆ ಮುಂಬೈಯಲ್ಲಿ ಒಂದು ಹೆಣ್ಮಕ್ಳು ತಪ್ಪಿಸ್ಕೊಳ್ಳೋದಕ್ಕೆ ಹೋಗಿಸುತ್ತಿದ್ದಾರೆ ಪಾಪ ಆಕ್ಸಿಡೆಂಟ್ ಆಗಿ ಮುಂಬೈ ರೋಡ್ ಆಕ್ಸಿಡೆಂಟ್ ಆಗಿ ಟೀಸಿಂಗ್ ನಮ್ಗೆ ಏನ್ ಅನ್ಸುತ್ತೆ ಅವ್ರ ಎಲ್ಲರೂ ಕೂಡ ಏನೋ ನಮ್ಗೆ ನಮ್ಮ ಮನೆಯ ಮಕ್ಕಳವ್ರು ನಮ್ಮ ಏನೋ ನಮ್ಗೆ ಯಾಕಂದ್ರೆ ಎಲ್ಲ ಹೆಣ್ಮಕ್ಳ ಜೊತೆಗೇ ನಾವು ಬೆಳೆದವರು ಸಮೀರ್ ಅವ್ರಿಗೆ ಇಲ್ಲಿ ಮಧ್ಯಾಹ್ನ ಅವ್ರಿಗೆ ಸಮೀರ್ ಇದಕ್ಕಿಂತ ಮುಂಚೆ ಇನ್ನೊಂದು ಇನ್ನೊಂದು ವಿಷಯ ನಾನು ಹೇಳೋದ್ ಮಾಡ್ಬಿಟ್ಟು ಹೇಳಿ ಎಲ್ರು ಏನ್ ಅನ್ಕೊಂಬಿಡಿದಾರೆ ಅಂತಂದ್ರೆ ಇವ್ರಿಗೆ ಹೇಳಿ ವಿಡಿಯೋ ಮಾಡ್ತಿದಾರೆ ಅಂತ ದೇವ್ರ ಆಣೆ ಹೇಳ್ತೀನಿ ಅಲ್ಲ ಸರ್ ಸರ್ ಅಲ್ಲ ಮೇಲೆ ಆಣೆ ಮಾಡ್ಬಿಟ್ಟು ಹೇಳ್ತಿದ್ದೀನಿ ರಂಜಾನ್ ಟೈಮ್ ಅಲ್ಲಿ ಹೇಳ್ತಿದ್ದೀನಿ ಇವ್ರಿಗಾಗ್ಲಿ ನನ್ಗಾಗ್ಲಿ ಯಾವುದೇ ತರ ಲಿಂಕ್ ಇರಲಿಲ್ಲ ಗುರು ಸೌಜನ್ಯ ವಿಡಿಯೋ ಮಾಡೋದಕ್ಕಿಂತ ಮುಂಚೆ ಇವ್ರಿಗೂ ನನಗೂ ಯಾವುದೇ ತರ ಲಿಂಕ್ ಇರಲಿಲ್ಲ ಸೌಜನ್ಯ ವಿಡಿಯೋ ಯಾವಾಗ ಒನ್ ಮಿಲಿಯನ್ ಕ್ರಾಸ್ ಮಾಡ್ತೋ ನನ್ನ ಕೈ ಕಾಲಕ್ಕೆ ಸ್ಟಾರ್ಟ್ ಆಗ್ಬಿಡ್ತು ಯಾಕಂತಂದ್ರೆ ಡೆತ್ ಕ್ರಾಲ್ಸ್ ಬರ್ತಾನೆ ಇದಾವೆ ಬರ್ತಾನೆ ಇದ್ದಾವೆ ಬರ್ತಾನೆ ಇದಾವೆ ನನ್ನ ಮನೆ ಅಡ್ರೆಸ್ ಲೀಕ್ ಮಾಡ್ಬಿಟ್ರು ನನ್ನ ಪರ್ಸನಲ್ ಡೀಟೇಲ್ಸ್ ಲೀಕ್ ಮಾಡ್ಬಿಟ್ರು ನನ್ಗೆ ಯಾವಾಗ ಯಾವಾಗ ನನ್ನ ಮನೆಗೆ ಬಂದು ಅಟ್ಯಾಕ್ ಮಾಡ್ಬಿಡ್ತಾನೋ ಗೊತ್ತಿಲ್ಲ ಎಲ್ಲಿ ಹೋಗೋಣ ಅಂತ ಗೊತ್ತಾಗ್ತಾ ಇಲ್ಲ ಪೊಲೀಸ್ ಅವ್ರ ಕಡೆ ಹೋದ್ರೆ ಪ್ರೊಟೆಕ್ಷನ್ ಸಿಗುತ್ತಾ ಇಲ್ಲ ಗ್ಯಾರಂಟಿ ಇಲ್ಲ ಏನ್ ಮಾಡ್ಬೇಕಂತ ಅರ್ಥ ಆಗಿಲ್ಲ ಆಗ ನಾನು ರೀಚ್ ಔಟ್ ಮಾಡಿದ್ದೆ ಟೀಮ್ ತಿಮ್ರೊಡ್ಡಿ ಅವರಿಗೆ ಸರ್ ನನ್ಗೆ ಈ ತರ ಆಗ್ತಿದೆ ಪ್ಲೀಸ್ ನಿಮ್ ಕಡೆ ಸಪೋರ್ಟ್ ಬೇಕು ನನ್ಗೆ ಸಪೋರ್ಟ್ ಮಾಡಿ ಅಂತ ಕೇಳಿದ ತಕ್ಷಣ ಇಮಿಡಿಯೇಟ್ಲಿ ಅವ್ರು ನನ್ನ ನಂಬರ್ನ ತಗೊಂಡು ನನಗೆ ಕಾಲ್ ಮಾಡಿ ನಿಮ್ ಜೊತೆಗೆ ನಾವು ಇದೀವಿ ಅಂತ ಧೈರ್ಯ ಕೊಟ್ಟರು ಅಂಡ್ ಅರೌಂಡ್ ನನ್ನ ಮೇಲೆ ಪೊಲೀಸ್ ನೋಟಿಸ್ ಆಗಿದ್ರು ಸ್ಟಿಲ್ ಇವರೇ ನನ್ಗೆ ಒಬ್ಬ ಅಡ್ವೊಕೇಟ್ ನ ಹುಡುಕಿ ನಾವು ನಿಮ್ ಜೊತೆಗಿದ್ದೀವಿ ನೀವು ತಲೆನೇ ಕೆಟ್ಟಕೋಬೇಡಿ ಅಂತ ಈಗ ನೋಡಿ ಅರೌಂಡ್ ಒನ್ ಅವರ್ ಆಗ್ತಿದೆ ಅಡ್ವೊಕೇಟ್ ಅವ್ರ ಆಫೀಸಲ್ಲಿ ಕೂತಿದೀವಿ ಸ ನನ್ನ ಅರೆಸ್ಟ್ ಮಾಡ್ಲಿಕ್ಕೆ ಅಲ್ಲ ಸಮೀರ್ ಮಾತಾಡಿದ್ದು ನೂರಾರು ಜನ ಸೌಜನ್ಯ ಹೋರಾಟಗಾರರು ಏನ್ ಕೇಳ್ತಾ ಇದ್ದಾರೆ ಮತ್ತು ಜನಸಾಮಾನ್ಯರು ಹೋರಾಟದ ಜೊತೆಗೆ ಗುರುತಿಸಿಕೊಳ್ಳದೇನೆ ಅನೇಕ ಜನ ಜನಸಾಮಾನ್ಯರಿಗೆ ಒಂದು ಹಂಬಲ ಇದೆ ನ್ಯಾಯದ ಹಂಬಲ ಅದೇ ಮಾತನ್ನೇ ಸಮೀರ್ ಮಾತಾಡಿದ್ದು ಅವರನ್ನ ಅರೆಸ್ಟ್ ಮಾಡೋದಕ್ಕೆ ಬಳ್ಳಾರಿಯಿಂದ ಬಂದಿದ್ದಾರೆ ಇವತ್ತು ಅರೆಸ್ಟ್ ಮಾಡ್ಕೊಂಡು ಹೋಗೇ ಹೋಗ್ತೀವಿ ಅಂತ ಹೇಳಿ ಆದರೆ ನಾವು ಕನ್ವಿನ್ಸ್ ಮಾಡಿದ್ವಿ ಬಳ್ಳಾರಿಯ ಎಸ್ಪಿ ಅವರಿಗೆ ಮತ್ತು ಬಳ್ಳಾರಿಯ ಕೌಲ್ ಬಜಾರ್ ಠಾಣಾಧಿಕಾರಿಗಳಿಗೆ ಆನಂತರ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಾಹೇಬರಿಗೆ ಮತ್ತು ಇಲ್ಲಿಯಂತ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಬೆಂಗಳೂರು ಶಹರದ ಯಾವುದು ಅವಲಹಳ್ಳಿಯ ಅಧಿಕಾರಿಗಳಿಗೆ ನಾವು ಕನ್ವಿನ್ಸ್ ಮಾಡಿ ಹೇಳಿದ್ವಿ ಆಮೇಲೆ ಅವರು ಕನ್ವಿನ್ಸ್ ಆಗಿದ್ದಾರೆ ಹಿಂಗಾಗಿ ನಾವು ಅವರಿಗೆ ಧನ್ಯವಾದಗಳನ್ನು ಕೂಡ ಹೇಳ್ತೇವೆ ಯಾಕಂದ್ರೆ ನಾವು ಕರೆಕ್ಟ್ ಆಗಿ ಎಕ್ಸ್ಪ್ಲೇನ್ ಮಾಡಿದೀವಿ ಯಾವ ಕಾರಣಕ್ಕೂ ಕೂಡ ನಾವು ತನಿಖೆ ಹೇಗಾರ ತಪ್ಪಿಸ್ಕೊಳ್ಳುವಂತ ಮಾತೇ ಇಲ್ಲ ಯಾಕಂದ್ರೆ ಯಾರು ಕಳ್ಳದ್ ಮಾಡಿಲ್ಲ ಸುಳ್ತನ ಹೇಳಿಲ್ಲ ಅತ್ಯಾಚಾರ ಮಾಡಿದವರಲ್ಲ ಅತ್ಯಾಚಾರ ಮಾಡಿದವರೇ ದೊಡ್ಡದಾಗಿ ರಾಜ್ಯಸಭಾ ಮೆಂಬರು ಅದು ಇದು ಅಂತ ಹೇಳ್ಕೊಂಡು ದೊಡ್ಡದಾಗಿ ಕಿಸಿತಾ ಇದಾರೆ ಅಲ್ಲಿ ಕಿಸ್ತಾ ಇದ್ದಾರೆ ಅದರ ವಿರುದ್ಧ ಮಾತಾಡದಂತವ್ರು ನಾವು ಯಾವ ಕಾರಣಕ್ಕೂ ಹೆದರುವಂತ ಅವಶ್ಯಕತೆ ಇಲ್ಲ ಇದೇ ಮಾತನ್ನು ಹೇಳಿದೇವ್ರು ಸರ್ ಸಮೀರ್ ಖಂಡಿತ ಬರ್ತಾನೆ ಎಲ್ಲಾ ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳಿದಕ್ಕೆ ಕನ್ವಿನ್ಸ್ ಆಗಿದ್ದಾರೆ ನಮ್ಮ ಉದ್ದೇಶ ಏನಂದ್ರೆ ಇದರಿಂದ ಇವ್ರು ಮಾಡ್ತಾ ಇದ್ದಾರಲ್ಲ ಏನೋ ಹಿಂದೂ ಮುಸ್ಲಿಂ ಮಾಡ್ತಾ ಇದ್ದಾರಲ್ಲ ಈ ನಮ್ಮ ರಾಜ್ಯದಲ್ಲಿ ಕಲಹ ಆಗಬಾರದು ಅತ್ಯಾಚಾರ ಪ್ರಕರಣದ ಹೋರಾಟ ಸೌಜನ್ಯ ಹೋರಾಟ ಎಲ್ಲಾ ಧರ್ಮಗಳನ್ನು ನಾವು ಸೇರಿಸ್ತಾ ಇದೀವಿ ಎಲ್ಲಾ ಜಾತಿ ಪಂಥಗಳನ್ನ ಮತಗಳನ್ನ ಸೇರಿಸುವಂತ ಕೆಲಸ ನಾವು ಮಾಡ್ತಾ ಇದೀವಿ ಆದ್ರೆ ಇವರು ಡಿವೈಡ್ ಮಾಡ್ತಾ ಇದಾರೆ ಯಾಕಂತ ಹೇಳಿದ್ರೆ ನೋಡಿ ಸಮೀರ್ ಈ ಹೆಸರನ್ನೇ ಹೇಳಿಲ್ಲ ಹಾಗಿದ್ರೆ ಎಷ್ಟೋ ಜನಕ್ಕೆ ಸಮೀರ್ ಡೌಟ್ ಇತ್ತು ಯಾರು ಮಾಡಿದ್ದಾರೆ ಇವರು ಹೌದೋ ಅಲ್ಲೋ ಈ ಧರ್ಮೋದ್ಯಮಿಗಳು ಕುಟುಂಬ ದೊಡ್ಡ ಪ್ರಭಾವಿಗಳ ಕುಟುಂಬ ಅವ್ರ ಬಗ್ಗೆ ಗೌರವ ಇತ್ತು ಇವತ್ತು ಯಾವಾಗ ನಿಮ್ಮ ವಿರುದ್ಧ ಇಡೀ ಪೂರ್ತಿಯಾಗಿ ಇವರು ಕೆಟ್ಟ ಕೆಟ್ಟದಾಗಿ ಕೆಲವು ಜನ ಟ್ರೋಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು ಎಲ್ಲರಿಗೂ ಕನ್ಫರ್ಮ್ ಆಯ್ತು ಇವರೇ ಮಾಡಿತ್ತು ನಾವೇ ಅಂತ ಅವರೇ ಬಟ್ಟೆ ಬಿಚ್ಕೊಳ್ತಾ ಇದ್ದಾರೆ ನಾವು ನಾವು ಸೌಜನ್ಯ ಬೆತ್ತಲೆ ಮಾಡ್ತಾಳ ಅಂತ ಹೇಳಿದ್ರೆ ಇವರು ಇವರೇ ಬೆತ್ತಲೆಯಾಗಿ ಹೋಗ್ತಾ ಇದಾರೆ ಇದು ಜನರ ಗಮನದಲ್ಲಿರ್ಲಿ ನಾನು ಒಂದೇ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ ದಯವಿಟ್ಟು ಯಾರೂ ಕೂಡ ಏನೋ ಆಗ್ಬಿಡ್ತದೆ ಇವರಿಗೆ ಅಂತ ಹೇಳಿಕೊಂಡು ಆತಂಕಕ್ಕೊಳಗಾಗಿ ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಆಗಬೇಡಿ ಆನಂತರ ಗಲಭೆ ಸೃಷ್ಟಿಯಾಗುವುದು ಇದರಿಂದ ಶಾಂತಿ ಹಾಳಾಗೋದು ಖಂಡಿತ ಬೇಡ ದಯವಿಟ್ಟು ಈ ರಾಜ್ಯದ ಒಂದು ಶಾಂತಿಯನ್ನ ಕಾಪಾಡಿ ಎಲ್ಲಾ ಧರ್ಮದಲ್ಲಿಯೂ ಯಾವ ಧರ್ಮದಲ್ಲಿನೂ ಹೇಳಲ್ರಿ ಅತ್ಯಾಚಾರ ಮಾಡೋದನ್ನು ಬೆಂಬಲಿಸಿ ಅಂತ ಯಾವ ಧರ್ಮದಲ್ಲಿಯೂ ಹೇಳಿಲ್ಲ ಯಾವ ದೇವರು ಕೂಡ ಹೇಳಿಲ್ಲ ಆನಂತರ ಇವರು ದೇವಸ್ಥಾನದ ಬಗ್ಗೆ ಮಾತಾಡಿದ್ದು ದಟ್ ಇಸ್ ದ ಫ್ಯಾಕ್ಟ್ ಅದು ದೇವಸ್ಥಾನದ್ದು ಜೈನ್ ಟೆಂಪಲ್ ಬಗ್ಗೆ ಅಂತ ಏನ್ ಹೇಳ್ತಾರಲ್ಲ ಇಲ್ಲ ದಟ್ ಇಸ್ ದ ಫ್ಯಾಕ್ಟ್ ಅದನ್ನ ಸಮೀರ್ ಹೇಳ್ತಾ ಇಲ್ಲ ಅಥವಾ ನಾವು ಹೇಳ್ತಾ ಇಲ್ಲ ಮಹೇಶ್ ಶೆಟ್ಟಿತಿ ಮುರುಡಿ ಅವರು ಬರೆದು ಕೊಟ್ಟಿದ್ದ ಹೇಳ್ತಾ ಇಲ್ಲ ಸುಪ್ರೀಂ ಕೋರ್ಟ್ನಲ್ಲಿ ಇದೇ ಕುಟುಂಬದವರು ಇದೇ ವೀರೇಂದ್ರ ಜೈನ್ ಕುಟುಂಬದವರು ಸುಪ್ರೀಂ ಕೋರ್ಟ್ ನಲ್ಲಿ ಬರೆದು ಕೊಟ್ಟಿದ್ದಾರೆ ಅಫಿಡವಿಟ್ ಮೂಲಕ ಬರೆದು ಕೊಟ್ಟಿದ್ದಾರೆ ಅದು ಹಿಂದೂ ದೇವಸ್ಥಾನ ಅಲ್ಲ ಅಂತ ಅದಕ್ಕೂ ಕೂಡ ಯಾರು ಇದನ್ನಲ್ಲ ಆದರೆ ಇವರು ಯಾವಾಗ ಅತ್ಯಾಚಾರ ಪ್ರಕರಣಗಳನ್ನು ನಾವು ಪ್ರಶ್ನೆ ಮಾಡಕ್ ಪ್ರಾರಂಭ ಮಾಡಿದೀವಿ ಅವಾಗ ಹಿಂದೂ ದೇವಸ್ಥಾನಕ್ಕೆ ಅಪಮಾನ ಮಾಡ್ತಾ ಇದಾರಲ್ಲ ಅದು ನಮಗೆ ಬೇಜಾರಾಗದು ಅದು ನಮಗೆ ಬೇಜಾರಾಗ್ತಾ ಇದೆ ಆ ಒಂದು ಮಂಜುನಾಥ ಸ್ವಾಮಿಯ ದೇವಸ್ಥಾನವನ್ನೇ ಪೂರ್ತಿ ಇದು ದೇವಸ್ಥಾನನೇ ಅಲ್ಲ ಅಂತ ಸುಪ್ರೀಂ ಕೋರ್ಟ್ ನಲ್ಲಿ ಬರೆದಿದ್ದಾರೆ ಅದಕ್ಕೆ ಸಮೀರ್ ನೀವು ತಲೆ ಕೆಡಿಸ್ಕೋಬೇಡಿ ಏನೇನೆ ನೀವು ಮಾತಾಡಿದಿರಿ ಪ್ರತಿಯೊಂದಕ್ಕೂ ಕೂಡ ದಾಖಲೆ ಇದೆ ಯಾವುದು ಕೂಡ ಊಹಾ ಊಹಾ ನನಗೂ ಕೂಡ ಸಮೀರ ಯಾವ ರೀತಿ ನನ್ನ ಮಹೇಶ್ ಶೆಟ್ಟಿ ತಿಮ್ಮರುಳಿಯವರಿಗೆ ಸೌಜನ್ಯ ಪರಿಚಯ ಮಾಡಿದ್ಲು ಯಾವ ರೀತಿ ಸೌಜನ್ಯ ನನ್ನ ಸೌಜನ್ಯ ಕುಟುಂಬಕ್ಕೆ ಪರಿಚಯ ಮಾಡಿದ್ಲೋ ಈ ಒಂದು ಹೋರಾಟ ನಮ್ಮೆಲ್ಲರನ್ನು ಒಗ್ಗೂಡಿಸ್ತಾ ಇದೆ ಎಲ್ಲಾ ಧರ್ಮಗಳನ್ನು ಕೂಡ ಒಂದು ಮಾಡ್ತಾ ಇದೆ ಎಲ್ಲಾ ಧರ್ಮದ ಜನಸಾಮಾನ್ಯರನ್ನ ಒಂದು ಮಾಡ್ತಾ ಇದೆ ಬಹಳ ಖುಷಿಯಾಗಿದ್ದು ನನಗೆ ಇಡೀ ರಾಜ್ಯದ ಜನ ಬಹುಶಃ ಈ ಒಂದು ಏನಂತಾರೆ ಅದಕ್ಕೆ ಸುನಾಮಿ ರೀತಿ ರೀತಿಯೊಳಗಡೆ ಅಂಡ್ ಎಸ್ಪೆಷಲಿ ಎ ವೆರಿ ಥ್ಯಾಂಕ್ಸ್ ಟು ಆಲ್ ಟ್ರೋಲ್ ಪೇಜಸ್ ನಮ್ಮನ್ನ ಕೆಲ ಟ್ರೋಲ್ ಟ್ರೋಲ್ ಒಂದು ಫೈವ್ ಪರ್ಸೆಂಟ್ ಅಷ್ಟೇ ಆದರೆ ನೈಂಟಿ ಫೈವ್ ಪರ್ಸೆಂಟ್ ಎಲ್ಲಾ ಇನ್ಸ್ಟಾಗ್ರಾಮ್ ಅಲ್ಲಿರುವಂತಹ ಟ್ರೋಲ್ ಪೇಜಸ್ ನಮ್ಮ ಸಪೋರ್ಟ್ ಇದ್ದಾರೆ ಅವರಿಂದನೇ ಈ ಒಂದು ಕೇಸ್ ಇಷ್ಟೊಂದು ಮುಂದೆ ಜನರ ಮುಂದೆ ಬರ್ತಾ ಇರೋದು ಸೊ ಹ್ಯಾಟ್ ಸಾಫ್ಟ್ ಯೋ ಎಲ್ಲಾ ಟ್ರೋಲ್ ಪೇಜಸ್ ಅವ್ರಿಗೂ ನನ್ನ ಕಡೆ ಅಂತ ಒಂದು ದೊಡ್ಡ ನಮಸ್ಕಾರ ಅನ್ಕೊಂಡ್ಬಿಡಿ ನಿಮ್ಮಿಂದನೇ ಈ ಒಂದು ಕೇಸ್ಗೆ ಇಷ್ಟೊಂದು ಪಬ್ಲಿಕ್ ಅಟೆಂಕ್ಷನ್ ಸಿಕ್ಕಿರೋದು ಥ್ಯಾಂಕ್ ಯು ಸೋ ಮಚ್ ಅಂಡ್ ಎಲ್ಲಾ ಕನ್ನಡ ಈ ಕಮ್ಯುನಿಟಿನ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ರ ಬಗ್ಗೆ ವಿಡಿಯೋಸ್ ಮಾಡಿದ್ರೆ ಯಾರೆಲ್ಲ ನನ್ನ ಪರವಾಗಿ ವಿಡಿಯೋಸ್ ಮಾಡಿದ್ರೆ ನಾನು ಎಲ್ಲರೂ ವಿಡಿಯೋಸ್ ನೋಡಿದ್ದೀನಿ ತುಂಬಾ ಖುಷಿ ಆಯಿತು ಎಲ್ಲರೂ ಇದೇ ತರ ಸಪೋರ್ಟ್ ಮಾಡಿ ಅಂಡ್ ಎಲ್ಲರೂ ನಮ್ ಜೊತೆಗಿದ್ವಿ ಆಮೇಲೆ ಬೇರೆ ಬೇರೆ ದೇಶದಿಂದ ಸಪೋರ್ಟ್ ಆಸ್ಟ್ರೇಲಿಯಾದಿಂದ ಮಾಡಿದ್ದಾರೆ ಇಸ್ರೇಲ್ ಇಂದ ಬೆಹರೇನ್ ಇಂದ ಕೆನಡಾ ಇಂದ ಸಿಂಗಾಪುರ್ ಇಂದ ಎಲ್ಲಾ ಬೇರೆ ಬೇರೆ ದೇಶದಲ್ಲಿರುವಂತಹ ಕನ್ನಡಿಗರು ಇವತ್ತು ಏನೋ ಒಂದು ಶಕ್ತಿ ತುಂಬುವಂತ ಕೆಲಸ ಮಾಡ್ತಾ ಇದ್ದಾರೆ ನಾವು ಜೊತೆ ಜೊತೆಗಿದ್ದೇವೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ ಅವ್ರೇನು ಬೇರೆ ಬೇರೆ ಕಂಟ್ರಿಯಿಂದ ನನಗೆ ಫಂಡ್ಸ್ ಕೊಡೋದು ಅಂತ ಸ್ವಾಮಿ ಅವ್ರ ಮಾತಲ್ಲಿ ನನಗೆ ಧೈರ್ಯ ಕೊಟ್ಟಿರೋದು ನಿಮ್ ಜೊತೆ ನಾವ್ ಇದೀವಿ ನೀವ್ ಮಾತಾಡಿ ಅಂತ ಡೀಲಿಂಗ್ ನಮ್ದು ಡೀಲಿಂಗ್ ಡೀಲಿಂಗ್ ಅಂತ ಹೇಳ್ತಾರೆ ಅಲ್ಲ ಅವರೇ ದುಡ್ಡು ಹಿಡ್ಕೊಂಡು ಅಡ್ಡಾಡ್ತಾ ಇದಾರೆ ನಮ್ಮ ಹಿಂದ ಮಹೇಶ್ ಅಕ್ರೆ ಹಿಂದೆ ಹನ್ನೆರಡು ವರ್ಷದಿಂದ ದುಡ್ಡು ಇಡ್ಕೊಂಡು ಅಡ್ಡಾಡ್ತಾ ಇದ್ದಾರೆ ಕೇರ್ ಮಾಡ್ತಾ ಇಲ್ಲ ನನ್ನ ಹಿಂದೆ ಒಂದೂವರೆ ವರ್ಷ ಆಯ್ತು ಅದನ್ ಮಾಡ್ತೇವೆ ಇದನ್ನ ಮಾಡ್ತೇವೆ ಅಂತ ಹೇಳ್ಕೊಂಡು ಯಾರು ಕೇರ್ ಮಾಡಿಲ್ಲ ದಯವಿಟ್ಟು ನೋಡಿ ಪೊಲೀಸ್ ಅವ್ರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ರೆ ಲಾಯರ್ ಕೊಡೋ ಫೀಸ್ ಕೊಡೋದು ದುಡ್ಡು ಸಹ ಇಲ್ಲಪ್ಪ ಯಾರೇ ಸೌಜನ್ಯ ಪರವಾಗಿ ಮಾತಾಡ್ತಾರೆ ಅವ್ರಿಗೆ ಏನೇ ಆದ್ರೂ ಕೂಡ ಅದು ನಮ್ಮ ಜವಾಬ್ದಾರಿ ಮಹೇಶ್ ಶೆಟ್ಟಿ ಅವರು ಇವತ್ತಿಗೂ ಬಹುಶಃ ಇನ್ನೊರ್ ಮಲಗಿರ್ಲಿಕ್ಕಿಲ್ಲ ನಾವು ಮೊನ್ನೆ ಎಲ್ಲರನ್ನು ಮಲಗಿಸಿ ಮದುವುದವ್ರು ನಮ್ಮ ಜವಾಬ್ದಾರಿ ಆನಂತರ ನಮ್ ಎಲ್ಲರನ್ನೂ ಕೂಡ ಆ ದೇವಿ ಸೌಜನ್ಯ ಶಕ್ತಿ ಅನ್ನೋದು ಕಾಯ್ತಾ ಇದೆ ಆ ಒಂದು ಆಲ್ ಮೈಟಿ ಒಂದು ದೇವರು ಏನಿದ್ದಾನೆ ನಮ್ಮೆಲ್ಲರನ್ನೂ ಕೂಡ ಕಾಯ್ತಾ ಇದ್ದಾನೆ ಆ ದೇವರನ್ನ ನಮ್ಮೆಲ್ಲರೂ ಕೂಡ ಒಂದ್ ಮಾಡ್ತಾ ಇದ್ದಾನೆ ಇದು ಜನಸಾಮಾನ್ಯನ ಹೋರಾಟ ಇಟ್ ಇಸ್ ಅ ಫೈಟ್ ಆಫ್ ಕಾಮನ್ ಮ್ಯಾನ್ ಯಾವಾಗ ನಾವು ಜನಸಾಮಾನ್ಯರು ಒಂದಾಗ್ತೀವಿ ರಿಸಲ್ಟ್ ಬಂದೇ ಬರ್ತದೆ ಪ್ರತಿಯೊಬ್ಬರು ಹೇಳ್ತಾ ಇದಾರೆ ನನಗೆ ಪ್ರತಿಯೊಬ್ಬರು ಸರ್ ರಿಸಲ್ಟ್ ಬಂದೇ ಬರ್ತದೆ ಇದು ಅಂತ್ಯ ಆಗ್ತಾ ಇದೆ ಅಂತ ಹೇಳಿ ಪ್ರತಿಯೊಬ್ಬರು ಹೇಳ್ತಾ ಇದಾರೆ ಮಂಜುನಾಥ ಸ್ವಾಮಿ ಕಣ್ಣು ಬಿಟ್ಟಿದ್ದಾರೆ ರಿಯಲ್ ಆರೋಪಿ ಯಾರು ಅಂತ ಅವರು ಹಾಕ್ತಾರೆ ಅವರೇ ಎಲ್ಲ ತಂದು ಇಡ್ತಾರೆ ಮುಂದೆ ಸ್ವಲ್ಪ ತಾಳ್ಮೆ ಆಗ್ಬೇಕಷ್ಟೇ ಅದು ಅದರ ರೂಪ ಅದ್ರ ಪಡ್ಕೊಳ್ತದೆ ಆನಂತರ ಇಲ್ಲಿ ಸಮೀರ್ ಅವ್ರ ಜೊತೆಗೆ ಅವರ ತಾಯಿ ಮತ್ತು ಅವರ ಅಕ್ಕ ನೋಡಿ ನನ್ನ ತಾಯಿಗೂ ಕೂಡ ನನ್ನ ಬಗ್ಗೆ ಒಂದು ಎಷ್ಟೋ ಕಾಳಜಿ ಇರ್ತದೆ ಅವರು ಇತ್ತ ಏನಾದ್ರು ಆದರೆ ಫೋನ್ ಮಾಡಿ ಹೇಳ್ತಾ ಇರ್ತಕ್ಕಂಥ ನಾನು ಇವತ್ತು ಅವ್ರ ಮನೆಗೆ ಹೋಗಿ ನೋಡಿದ್ದು ಪಾಪ ಅವರ ಅಕ್ಕ ಎಷ್ಟು ಭಯಾನಕ ಅಂತ ಇದರಲ್ಲಿದ್ದಾರೆ ಅವ್ರ ತಾಯಿ ಅಳ್ತಾ ಇದಾರೆ ನನ್ನ ಮಗ ಏನ್ ತಪ್ಪು ಮಾಡಿದ ಸರ್ ಒಂದು ಮಗುಗೆ ನಾಯಕ ಹೇಳ್ದ ನನ್ನ ಮಗ ಹಿಂಗಾಗಿ ನಮ್ಮನ್ನ ಏನೇನೋ ಕೆಟ್ಟ ಕೆಟ್ಟದಾಗಿ ಬೈತಾ ಇದ್ದಾರೆ ಏನ್ ತಪ್ಪು ಮಾಡಿದ ಅಂತ ಒಬ್ಬ ತಾಯಿ ಕೇಳ್ತಾ ಇದ್ದಾರೆ ಒಬ್ಬ ತಾಯಿ ಕೇಳ್ತಾ ಇದ್ದಾರೆ ಅದಕ್ಕೆ ನಾನು ಅವ್ರಿಗೆ ಎಕ್ಸಾಂಪಲ್ ನನ್ನ ಪೊಲೀಸರು ಆ ಇಪ್ಪತ್ ನಾಲ್ಕು ವರ್ಷದ ಹಿಂದೆ ಅರೆಸ್ಟ್ ಮಾಡಿಕೊಂಡು ನನ್ನ ಮನೆಗೆ ಬಂದಾಗಿಂದು ಉದಾಹರಣೆ ಕೊಟ್ಟೆ ಅವಾಗ ಸಾವಿರಾರು ಲಕ್ಷಾಂತರ ಜನ ನಮ್ಮ ಬೆಂಬಲಕ್ಕೆ ನಿಂತ್ಕೊಂಡ್ರು ಯಾವಾಗ ಜನಸಾಮಾನ್ಯ ಬೆಂಬಲಕ್ಕೆ ನಿಂತ್ಕೊಳ್ತಾರೆ ನಾವು ಹೆದರುವಂತ ಅವಶ್ಯಕತೆನೇ ಇಲ್ಲ ಸಾವ್ ಯಾವಾಗಾದ್ರೂ ಬರ್ತೀರಿ ಯಾವಾಗಾದ್ರೂ ಬರ್ತದೆ ನಾವು ಇರುವಾಗ ನಾಲ್ಕು ಜನ ಮೆಚ್ಚುವಂತ ಕೆಲಸ ಮಾಡಬೇಕು ನ್ಯಾಯದ ಪರವಾಗಿರಬೇಕು ಅದೇ ಈ ಹೋರಾಟ ಹಿಂಗಾಗಿ ದಯವಿಟ್ಟು ಒಂದೇ ಒಂದು ಹೇಳುದು ಶಾಂತಿಯನ್ನ ಕದಡಬೇಡಿ ಡಿವೈಡ್ ಆಗಬೇಡಿ ಇಬ್ಬಾಗ ಆಗಬೇಡಿ ತುಂಡು ತುಂಡಾಗಬೇಡಿ ಇವರಿಂದ ಇಡೀ ರಾಜ್ಯನೇ ತುಂಡು ತುಂಡಾಗ್ತಾ ಇದೆ ಇವರು ಮಾಡುವಂತ ಮೀಟರ್ ಬಡ್ಡಿ ತಂದೆಯಿಂದ ಇಡೀ ಊರೇ ತುಂಡು ತುಂಡು